ನಮಸ್ಕಾರ, BM ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ನಮ್ಮ ಪಕ್ಷಕ್ಕೆ ಬೆಂಬಲ ಮಾಡ್ತಾರೆ. ಅಲ್ಲ, ಎಂಥ ಅನ್ಯಾಯ ಇದು ಅಂದರೆ, ನಾನು ಒಬ್ಬ MP, ನಮ್ಮ ದಲಿತರಿಗೆ ಎಲ್ಲರಿಗೆ ನಿಮಗೆ ಒಂದು ಬೋರ್ವೆಲ್ ಹಾಕಿಸ್ಕೊಡ್ತೀನಿ ಅಂತೇಳಿ 150 ಬೋರ್ವೆಲ್ ಮಂಜೂರಾತಿ ಮಾಡಿದ್ರು.
ಉಮೇಶ್ ಸರ್, ಸ್ವಲ್ಪ ಹಿಂದೆ ಸರಿ ಸರ್. ಉಮೇಶ್ ಸರ್, ಸರ್, ಸರ ಸ್ವಲ್ಪ ಹಿಂದೆ ಸರ್.
ಮಂಜೂರಾತಿ ಮಾಡಿದ ಮೇಲೆ ನಾನು ಮಂಜೂರಾತಿ ಅದು ಅಂತೇಳಿ ದಲಿತರಿಗೆ ಎಲ್ಲರಿಗೆ ಪತ್ರ ಬರೆದೆ. ಇವತ್ತು ಅದರಲ್ಲಿ ಬರೀ 20 ಮಾತ್ರ ಹಾಕಿ 130ಕ್ಕೆ ಬರೋ ಹಣನೂ ಕೂಡ ವಾಪಸ್ ತೊಗೊಂಡ್ರಿ. ನಾಚಿಕೆ ಆಗೋದಿಲ್ಲ ಇದನ್ನು ಸರ್ಕಾರದವ್ರಿಗೆ? ಹೆಂಗೆ ಸಹಿಸ್ಕೋಬೇಕು ಜನ? ಇವತ್ತು ಬಂದು ನಮಗೆ ಉಗಿತಾರ. ನಾವು ಹೇಳಿದೆ ಹೋಗಿ ಅವ್ರಿಗೆ ಹೋಗಿರಿ ಕಾಂಗ್ರೆಸ್ ಸರ್ಕಾರದಲ್ಲಿರ್ತಕ್ಕಂಥ ಮಂತ್ರಿಗಳಿಗೆ ಅಂತ ನಾನು ಹೇಳಿನಪ್ಪ. ಇಂಥ ಅನ್ಯಾಯ ಯಾವತ್ತೂ ಆಗಿರಲಿಲ್ಲ. ಇದನ್ನು ನಾನು ಖಂಡನೆ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಾಗ ಹೇಳ್ತೀನಿ.
ಸತತವಾಗಿ ಈ ವರ್ಷ ಕೂಡ ಈ ಬಜೆಟಲ್ಲೂ ಕೂಡ ಅಂಥ ಒಂದು ವಿಚಾರ ಇದೆ ಅಂತ ನಮಗೆ ಗೊತ್ತಾಗಿದೆ. ಆ ಫಂಡ್ ಅಲ್ಲಿ ಯೂಸ್ ಮಾಡಬಾರ್ದು, ನಮ್ಮ ಫಂಡ್ ನಮಗೆ ನಮ್ಮ SC ST development ಬಗ್ಗೆ ಯೂಸ್ ಮಾಡಬೇಕಂತೇಳಿ ನಾವು ಆಗ್ರಹ ಮಾಡ್ತಾಯಿದ್ದೀವಿ. ನಿಮಗೆ ಗೊತ್ತಿದೆ ಈಗಾಗಲೇ ಇವತ್ತು ಸ್ಕೂಲ್ ಹುಡುಗರಿಗೆ ನಾನು ಯಾವಾಗಲೂ I am on the ground, ಪ್ರತಿಯೊಬ್ಬರು ನಮ್ಮ ಜೊತೆ ಇಂಟ್ರಾಕ್ಟ್ ಮಾಡ್ತಾ ಇದ್ದಾರೆ. ಹುಡುಗರಿಗೆ ಸ್ಕಾಲರ್ಶಿಪ್ ದುಡ್ಡಿಲ್ಲ, ನಮ್ಮ ಹುಡುಗಿಯರಿಗೆ ಇರ್ಲಿಕ್ಕೆ ಹಾಸ್ಟೆಲ್ ಇಲ್ಲ, ದಲಿತ ಹುಡುಗಿಯರಿಗೆ ಇರ್ಲಿಕ್ಕೆ ಹಾಸ್ಟೆಲ್ ಇಲ್ಲ. ಅವ್ರು ಹಳ್ಳಿ ಊರಿಂದ ಸಿಟಿಗೆ ಬಂದರೆ ಅವ್ರಿಗೆ ಇರ್ಲಿಕ್ಕೆ ವ್ಯವಸ್ಥೆ ಇಲ್ಲ, ಬೇಸಿಕ್ ನೀಡ್ಸಿಗೆ ದುಡ್ಡಿಲ್ಲ, ಒಂದು ಬೋರ್ವೆಲ್ ಹೊಡಿಲಿಕ್ಕೆ ದುಡ್ಡಿಲ್ಲ, ಮನೆ ಕಟ್ಲಿಕ್ಕೆ ದುಡ್ಡಿಲ್ಲ. ನಮ್ಮ ಹಳೆ ಸ್ಕೀಮ್ಗಳು ಚೇಂಜ್ ಮಾಡಿ ಇವತ್ತು ಯಾವುದು ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ಅದನ್ನು ನಾವು ವಿರೋಧ ಮಾಡ್ತಾ ಇದ್ದೀವಿ, ಖಂಡಿಸ್ತಾ ಇದ್ದೀವಿ. ಸರ್ಕಾರ ಎಚ್ಚೆತ್ತುಕೋಬೇಕು, ಈಗ ದಲಿತರಿಗೆ ಇನ್ನಷ್ಟು ಜಾಸ್ತಿ ತುಳಿಬಾರ್ದು ಅಂತ ಹೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ.
ಈಗ ದಲಿತ CM ಕೂಗ ಇದಲ್ಲ ಇದ್ರ ಬಗ್ಗೆ.
ಬಂಧುಗಳೇ, ನಾವು ಅದ್ರ ಬಗ್ಗೆ ಮಾತಾಡಲ್ಲ. ನಮ್ದು SC ST fund important ಇದೆ CM ಕಿಂತ ನಮಗೆ.
ಉತ್ತರ ಉತ್ತರ ಬರ್ರಿ.
ಹಂಗೆಲ್ಲ ಹೇಳಿರಲ್ಲ.
ಅದು ಬೇರೆ, ಮತ್ತೆ ಮುಗಿದ ಬೇರೆ ಅದು.
4ನೇ ಸಾಲಿನ ಬಜೆಟಿನ 14,000 ಕೋಟಿ ಹಣ, ಸುಮಾರು 25,000 ಕೋಟಿ ಹಣವನ್ನು ಆ ಒಂದು SC ST ಜನಾಂಗದ ಗ್ಯಾರಂಟಿಗಳಿಗೆ ಕೊಟ್ಟು ನಾವು ಆ ಹಣವನ್ನು ದುರ್ಬಳಕೆ ಮಾಡಿಲ್ಲ ಅಂತ ಒಂದು ಭಂಡತನದ ಹೇಳಿಕೆಯನ್ನು ಅವರು ಕೊಡ್ತಾ ಇದ್ದಾರೆ. ಆದರೆ ಅದೇ ರೀತಿಯಲ್ಲಿ ಇವತ್ತು ಬೇರೆ ನಿಗಮಗಳಿಗೆ, ಇವತ್ತು ಅಲ್ಪಸಂಖ್ಯಾತರ ನಿಗಮ ಇದೆ, ಹಿಂದುಳಿದ ವರ್ಗದ ನಿಗಮ ಇದೆ, ಅದಕ್ಕೂ ಸಹ ಹಣ ಬಜೆಟ್ನಲ್ಲಿ ಮೀಸಲಾಗಿಟ್ಟಿರುವಂಥದ್ದು. ಆ ಹಣದಲ್ಲಿ ಹಣವನ್ನು ಬಳಕೆ ಮಾಡದೆ ಕೇವಲ ಪರಿಶಿಷ್ಟ ಜಾತಿ ಪಂಗಡಕ್ಕೆ ಅನ್ಯಾಯವನ್ನು ಮಾಡುತ್ತಿರುವಂಥದ್ದು ಇವತ್ತು ಖಂಡನೀಯವಾಗಿರುವಂಥದ್ದು. ಇದರ ವಿರುದ್ಧ ನಮ್ಮ ಪಕ್ಷ ರಾಜ್ಯದಾದ್ಯಂತ ಇವತ್ತು ಹೋರಾಟವನ್ನು ಮಾಡುವುದರ ಮೂಲಕ ಮುಂಬರುವಂಥ ಬಜೆಟ್ನಲ್ಲಿ ಸಹ ಆ ಹಣವನ್ನು ದುರ್ಬಳಕೆ ಮಾಡೋದಕ್ಕೆ ಹುನ್ನಾರ ಹಾಕಿರೋದಕ್ಕೆ ಇವತ್ತು ಎಚ್ಚರಿಕೆ ಕೊಡೋದ್ರ ಮೂಲಕ ಮುಂದೆ ಇದರ ವಿರುದ್ಧ ರಾಜ್ಯದಾದ್ಯಂತ ಒಂದು ದೊಡ್ಡ ಆಂದೋಲನವನ್ನೇ ಪಕ್ಷ ಕೈಗೊಳ್ಳೋದಕ್ಕೆ ಇವತ್ತು ನಾವು ನಿರ್ಣಯ ತೆಗೆದುಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಇವತ್ತು.
ಸಿಕ್ತಿಲ್ರಿ ಸ್ವಾಮಿಯವ್ರ.
ತ್ವರಿತಗತಿಯಿಂದ ಮುಗಿಸುವ ವ್ಯವಸ್ಥೆ.